ನಮಸ್ಕಾರ ಕರ್ನಾಟಕ ಕನ್ನಡ. ಯಾರೆಲ್ಲ ಆರ್ಮಿಗೆ ಸೇರ್ಕೋಬೇಕಂತಿದ್ದೀರೋ ಎಲ್ಲರೂ ಈ ವಿಡಿಯೋನ ವೀಕ್ಷಿಸಿ. ನಾಳೆ ಕೊನೆಯ ದಿನಾಂಕವಿದೆ. ಎಲ್ಲರೂ ಅರ್ಜಿ ಈ ಕೂಡಲೇ ಸಲ್ಲಿಸಿ. ಮತ್ತು ಈ ಎಕ್ಸಾಮ್ ಕನ್ನಡದಲ್ಲಿದೆ, ನಮ್ಮ ಭಾಷೆಯಲ್ಲಿದೆ. ಎಲ್ಲರೂ ಈಸಿಯಾಗಿ ಎಕ್ಸಾಮ್ ಪಾಸ್ ಆಗ್ಬೋದು. ಅಗ್ನಿವೀರ ಹೇಗೆಲ್ಲ ಕ್ವಶನ್ ಪೇಪರ್ ಬರುತ್ತೆ, ಹಾಗೆ ಏನು ಪ್ಯಾಟರ್ನ್ ಇರುತ್ತೆ, ಎಷ್ಟು ಮಾರ್ಕ್ಸ್ಗೆ, ಹಾಗೆ ಮಾಡಲ್ ಒಂದೆರಡು ಕ್ವಶನ್ ಸಹ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕ್ವಶನ್ ಪೇಪರ್ ಬಂದುಬಿಟ್ಟು 100 ಮಾರ್ಕ್ಸ್ನ ಕ್ವಶನ್ ಪೇಪರ್ ಆಗಿರುತ್ತೆ. 50 ಕ್ವಶನ್ಗಳು ಇರ್ತವೆ. ಪಾಸಿಂಗ್ ಮಾರ್ಕ್ಸ್ ಬಂದುಬಿಟ್ಟು 35. ಜಸ್ಟ್ 35 ತೊಗೊಂಡ್ರೆ ನೀವು ಪಾಸ್ ಆಗಿಬಿಡ್ತೀರಿ. ಎಲ್ಲರೂ ತೊಗೊಂತಾರೆ, ವೀಡಿಯೋ ವಾಚ್ ಮಾಡಿ. ಒಂದು ಕ್ವಶನ್ಗೆ 2 ಮಾರ್ಕ್ಸ್ ಇರುತ್ತೆ. ಹಾಗೆ ಒಂದು ಕ್ವಶನ್ ನೀವು ಏನಾದರೂ ಒಂದು ಆನ್ಸರ್ ತಪ್ಪಾಗಿ ಬರೆದ್ರೆ 0.1 marks less ಆಗುತ್ತೆ, ಕಡಿಮೆ ಆಗುತ್ತೆ. ಸಬ್ಜೆಕ್ಟ್ ಬಂದುಬಿಟ್ಟು ಜನರಲ್ ನಾಲೆಜ್ಗೆ 15 ಕ್ವಶನ್ 30 ಮಾರ್ಕ್ಸ್, ಜನರಲ್ ಸೈನ್ಸ್ಗೆ 15 ಕ್ವಶನ್ 30 ಮಾರ್ಕ್ಸ್, ಮ್ಯಾಥ್ಸ್ಗೆ 15 ಕ್ವಶನ್ 30 ಮಾರ್ಕ್ಸ್. ಹಾಗೆ ಲಾಜಿಕಲ್ ರೀಸನಿಂಗ್ಗೆ ಐದು ಕ್ವಶನ್ ಇರುತ್ತೆ, 10 ಮಾರ್ಕ್ಸ್ಗಳಿರುತ್ತೆ. ಟೋಟಲ್ ಎಷ್ಟಾಯಿತು? 50 ಕ್ವಶನ್, 100 ಮಾರ್ಕ್ಸ್. ನೋಡಿ ಫ್ರೆಂಡ್ಸ್, ಯಾರೆಲ್ಲ ನೀವು ಈ ಕೂಡಲೇ ಅರ್ಜಿ ಸಲ್ಲಿಸಲು ಅರ್ಜಿ ಸಲ್ಲಿಸಿ. ಕ್ವಶನ್ ಪೇಪರ್ ಕನ್ನಡದಲ್ಲಿರುತ್ತೆ. ಎಲ್ಲರೂ ಚೆನ್ನಾಗಿ ಓದಿ. ಇನ್ನೂ ಟೈಮ್ ಇದೆ. ಮೇಯಲ್ಲಿ ಎಕ್ಸಾಮ್ ಡೇಟ್ ಅನೌನ್ಸ್ ಮಾಡ್ತಾರೆ. ಜನರಲ್ ನಾಲೆಜ್ ಕ್ವಶನ್ 15 30 ಮಾರ್ಕ್ಸ್ ಇರುತ್ತೆ. ಹೇಗೆಲ್ಲ ಕ್ವಶನ್ಗಳಿರ್ತವೆ ನೋಡೋಣ ಬನ್ನಿ. ಭಾರತಕ್ಕೆ ಲೀಗ್ ಆಫ್ ನೇಷನ್ಸ್ ಸದಸ್ಯತ್ವ ಯಾವಾಗ ದೊರೆಯಿತು? 1920ರಲ್ಲಿ ದೊರೆಯಿತು. ಮಾರ್ಟಿನ್ ಲೂಥರ್ ಕಿಂಗ್ ಹೊಸದಿಲ್ಲಿಗೆ ಯಾವಾಗ ಬಂದಿದ್ದರು? 1959ರಲ್ಲಿ ಬಂದಿದ್ದರು. ತಾಸ್ಕೆಂಟ್ ಒಪ್ಪಂದ ಆಗಿದ್ದು ಯಾವಾಗ? 1966. ಈ ಕ್ವಶನ್, ನೆಕ್ಸ್ಟ್ ಹೇಳೋ ಕ್ವಶನ್ ಇಂಪಾರ್ಟೆಂಟ್. ಭಾಳ ಕ್ವಶನ್ ಪೇಪರಲ್ಲಿ ಕೇಳಿದ್ದಾರೆ ನೋಡಿ. ಭಾರತಕ್ಕೆ ಸೈನಿಕರು ಕಾರ್ಗಿಲ್ ಯುದ್ಧದಲ್ಲಿ ವಿಜಯ ಸಾಧಿಸಿದ್ದು ಯಾವಾಗ? 1999. ಈ ರೀತಿ ಕ್ವಶನ್ಗಳು ಇರ್ತವೆ. Part 2, general science questions. ವಿಜ್ಞಾನ ವಿಭಾಗದ ಕ್ವಶನ್ಗಳನ್ನು ಈಗ ನಾವು ತಿಳಿಯೋಣ ಬನ್ನಿ. ಒಂದೆರಡು ಕ್ವಶನ್ಗಳು ಇಲ್ಲಿವೆ ನೋಡಿ. 15 ಮೀಟರ್ಗಳಷ್ಟು ಎತ್ತರ ಬೆಳೆಯಬಲ್ಲ ಕ್ಯಾಕ್ಟಸ್ಗಳು ಎಲ್ಲಿವೆ? ಅರಿಜೋನಾ ಮರುಭೂಮಿಯಲ್ಲಿದೆ. ತಿಂಗಳುಗಳ ತನಕ ಆಹಾರವಿಲ್ಲದೆ, ನೀರು ಕುಡಿಯದೆ ಜೀವಿಸುವ ಪಕ್ಷಿ ಯಾವುದು? ಪೆಂಗ್ವಿನ್. ವಿಶ್ವದ ಅತಿ ಉದ್ದ ಕೀಟ ಯಾವುದು? ದೈತ್ಯ ಕೋಳು ಕೀಟ. 1 ಲೀಟರ್ ನೀರು ಎಷ್ಟು ಗ್ರಾಮ್ ತೂಕವಿರುತ್ತದೆ? 900 ಗ್ರಾಮ್. ಫ್ರೆಂಡ್ಸ್, 1 ಲೀಟರ್ ಆಗಿದೆ, 2 ಲೀಟರ್ ನೀರು ಎಷ್ಟು ತೂಕವಿರುತ್ತೆ? ಇಂಥ ಕ್ವಶನ್ಗಳು ಬರ್ತವೆ. ಇವು ನಾಲ್ಕು ಕ್ವಶನ್ ಇಂಪಾರ್ಟೆಂಟ್ ಇವೆ ಮತ್ತು ಮುಂದೆ ಬರೋ ಕ್ವಶನ್ಗಳು ಇಂಪಾರ್ಟೆಂಟ್ ಇರ್ತವೆ. ಓದಿ ಚೆನ್ನಾಗಿ ಎಕ್ಸಾಮ್ ಬರೀರಿ. All the best. ಇನ್ನು ಥರ್ಡ್ ಒಂದು ಬಂದುಬಿಟ್ಟು ಪಾರ್ಟ್ 3 ಮ್ಯಾಥಮೆಟಿಕ್ಸ್. 15 ಕ್ವಶನ್, 30 ಅಂಕಗಳು ಇರ್ತವೆ. ಫ್ರೆಂಡ್ಸ್, ನಿಮ್ಗೆ ಈಜಿ ಮೆಥಡ್ ಹೇಳ್ತೀನಿ, ಎಲ್ಲರೂ ಪಾಸ್ ಆಗೋ ಮೆಥಡ್. ಮ್ಯಾಥ್ಸ್ ಒಂದು ಎಲ್ಲರೂ ಪರ್ಫೆಕ್ಟಾಗಿ ಮಾಡಿ. ನಂತರ ಇಲ್ಲಿ 30 ಮಾರ್ಕ್ಸ್ ನಿಮ್ಗೆ ದೊರೆಯುತ್ತವೆ. ಇನ್ನು ಉಳಿದಿದ್ರಲ್ಲಿ ನೀವು ಐದೈದು ಮಾರ್ಕ್ಸ್ ತೊಗೊಂಡ್ರೆ ನೀವು ಪಾಸ್ ಆಗಿಬಿಡ್ತೀರಾ. ಈ ಟ್ರಿಕ್ಸ್ನ ಎಲ್ಲರೂ ಫಾಲೋ ಮಾಡಿ. ಮ್ಯಾಥಮೆಟಿಕ್ಸಲ್ಲಿ ಫಸ್ಟ್ ಕ್ವಶನ್ ಬಂದುಬಿಟ್ಟು ರೂಟ್ 225 ಇದರ ವರ್ಗಮೂಲ ಎಷ್ಟು ಎಂದು ಕ್ವಶನ್ ಕೇಳ್ತಾನೆ. ಈ ರೀತಿ ಕ್ವಶನ್ಗಳು ಕೂಡ ಬರ್ತಾವೆ ಕ್ವಶನ್ ಪೇಪರಲ್ಲಿ, ಸಾಲ್ವ್ ಮಾಡಿ. ಕ್ವಶನ್ ಆಪ್ಷನ್ ಬಂದುಬಿಟ್ಟು ಎ 5, ಬಿ 10, ಸಿ 15, ಡಿ 3. ಇದರ ಆನ್ಸರ್ ಹೇಗೆ ಕಂಡುಹಿಡಿಯೋದಪ್ಪ ಸೊಲ್ಯೂಷನ್ ನೋಡೋದಾದರೆ, ಯಾವುದೇ ಒಂದು ಅಂಕಿಯಿಂದ ಪುನಃ ಅದೇ ಅಂಕಿಯನ್ನು ಗುಣಿಸಿದಾಗ ಬರುವ ಉತ್ತರವೇನಾಗಿರ್ತದೆ? ರೂಟ್. ಅದರ ಆನ್ಸರ್ ವರ್ಗಮೂಲವಾಗಿರ್ತದೆ. ಹಾಗೆ ಕ್ಯೂಬ್ ರೂಟ್ ಆಫ್ ಅಂದರೆ ಅದೇ ಅಂಕಿಯಿಂದ ಮೂರು ಸಲ ಗುಣಿಸ್ಬೇಕು. ಫೋರ್ತ್ ರೂಟ್ ಅಂದರೆ ಅದೇ ಅಂಕಿಯಿಂದ ನಾಲ್ಕು ಸಲ ಗುಣಿಸ್ಬೇಕು. ಈಗ ಈ ಎಕ್ಸಾಂಪಲನ್ನು ಸಾಲ್ವ್ ಮಾಡೋಣ. 5 ಇಂಟು 5 25. ಆನ್ಸರ್ ಇಲ್ಲ, ರಾಂಗ್ ಆನ್ಸರ್ ಎ. ಬಿ, 10 ಇಂಟು 10 100. ನಮ್ದು ಇದು ರಾಂಗ್ ಆನ್ಸರ್ ಬಿನು. ಸಿ, 15 into 15 225, correct answer. C is the right option. ಕೆಳಗಡೆ ನಿಮಗೆ ಮಾಡಲ್ ಕ್ವಶನ್ ಕೊಟ್ಟಿದ್ದೀನಿ. ರೂಟ್ ಆಫ್ 1225, ರೂಟ್ ಆಫ್ 2704 ಮತ್ತು ರೂಟ್ ಆಫ್ 289. ಇದನ್ನು ಬಿಡಿಸಿ ಆಪ್ಷನ್ ಕೆಳಗಡೆ ಕಮೆಂಟ್ ಮಾಡಿ. ಯಾರ ಆನ್ಸರ್ ಎಲ್ಲ ಕರೆಕ್ಟ್ ಇದೆ ಚೆಕ್ ಮಾಡೋಣ. ಸೆಕೆಂಡ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ಯೂಬ್ ರೂಟ್ ಆಫ್ 3375, ಇದರ ಆಪ್ಷನ್ ನೋಡೋಣ. ಎ 12, ಬಿ 13, ಸಿ 14, ಡಿ 15. ಇನ್ನು ಸೊಲ್ಯೂಷನ್ ಸಾಲ್ವ್ ಮಾಡೋಣ ಬನ್ನಿ. ಯಾವುದೇ ಒಂದು ಸಂಖ್ಯೆಯಿಂದ ಅದೇ ಸಂಖ್ಯೆಯಿಂದ ಮೂರು ಸಲ ಗುಣಿಸಿದಾಗ ಬರುವ ಉತ್ತರವೇ ಆನ್ಸರ್ ಆಗಿರುತ್ತದೆ. ಅದನ್ನು ಕ್ಯೂಬ್ ರೂಟ್ ಎಂದು ಕರೆಯುತ್ತಾರೆ. ಈಗ ನೋಡೋಣ. ಎ 12 ಇಂಟು 12 ಇಂಟು 12, 1728. ಒಂದನೇ ಆನ್ಸರ್ ರಾಂಗ್. ಬಿ 13 13 13, ಇದು ಆನ್ಸರ್ ರಾಂಗ್. ಸಿ 14 ಇಂಟು 14 ಇಂಟು 14, ಇದು ಆಪ್ಷನ್ ರಾಂಗ್. ಡಿ ಬಂದುಬಿಟ್ಟು ಲಾಸ್ಟ್ ಆಪ್ಷನ್, ಇದು ರೈಟ್ ಆನ್ಸರ್. 15 ಇಂಟು 15 ಇಂಟು 15, 3375. ಹಾಗೆ ಮಾಡಲ್ ಕ್ವಶನ್ ನೋಡೋದಾದರೆ ಕ್ಯೂಬ್ ರೂಟ್ ಆಫ್ 125 ಆಪ್ಷನ್ ಕೆಳಗಡೆ ಇವೆ. ಇನ್ನು ಫೋರ್ತ್ ರೂಟ್ ಆಫ್ 1296, ಇದನ್ನ ಹೇಗೆ ಬಿಡಿಸೋದು ಅಂದರೆ ಅದೇ ಸಂಖ್ಯೆಯಿಂದ ನಾಲ್ಕು ಸಲ ಗುಣಿಸಬೇಕು. ಈಗ ಎರಡು ಎ ಆಪ್ಷನ್ ಇದೆ. ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಗುಣಿಸಿದಾಗ ಬರುವ ಆನ್ಸರ್ ಅದಾಗಿರುತ್ತೆ. ಇನ್ನು ನೆಕ್ಸ್ಟ್ ಮಾಡಲ್ ಕ್ವಶನ್ ಬಂದುಬಿಟ್ಟು ಕ್ಯೂಬ್ ರೂಟ್ ಆಫ್ 1331, ಇದನ್ನು ಸಾಲ್ವ್ ಮಾಡಿ. ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ಫ್ರೆಂಡ್ಸ್, 144, 180, 192 ಇವುಗಳ ಮಸಾವನ್ನು ಕಂಡುಹಿಡಿಯಿರಿ ಅಂದರೆ ಆಪ್ಷನ್ ನೋಡೋಣ. ಐದು, ಬಿ ಎಂಟು, ಸಿ 12, ಡಿ ಏಳು. ಇದನ್ನ ಹೆಂಗೆ ಬಿಡಿಸೋದಪ್ಪ ಅಂತಂತಂದರೆ ಮೇಲೆ ಅಷ್ಟು ಸಂಖ್ಯೆಯನ್ನು ಹಚ್ಕೊಂಡು ಯಾವ ಸಂಖ್ಯೆಯಿಂದ ಅದು ಭಾಗ ಹೋಗುತ್ತೋ ಆ ಸಂಖ್ಯೆಯಿಂದ ಗುಣಿಸೋಣ. ಮೊದಲು ಎರಡರಂತ್ರೆ ಎರಡು ಎಪ್ಪತ್ತೆರಡಲಿ 144, ಎರಡು ತೊಂಬತ್ತಲಿ 180, ಎರಡು ತೊಂಬತ್ತಾರಲಿ 192. ಮತ್ತೆ ಇವು ಎರಡರಂತರ ಗುಣಾಕಾರ ಹೋಗುತ್ತೆ. ಎರಡು 36ಲೆ, ಎರಡು ನಲ್ವತ್ತೈದಲೆ, ಎರಡು ನಲ್ವತ್ತೆಂಟ್ಲೆ. ನೆಕ್ಸ್ಟ್ ಮೂರಂತರ ಗುಣಾಕಾರ ಆಗುತ್ತೆ. ಮೂರು ಹನ್ನೆರಡಲೆ 36, ಮೂರು ಹದಿನೈದಲೆ 45, ಮೂರು ಹದಿನಾರಲೆ 48. ಇವುಗಳ ಮಸ ಹೆಂಗೆ ಕಂಡುಹಿಡಿಯೋದು ಅಂದರೆ ಸೈಡಲ್ಲಿದ್ದಾವಲ್ಲ ಎರಡು ಇಂಟು ಎರಡು ಇಂಟು ಮೂರು, ಇವನ್ನ ಗುಣಿಸಿದಾಗ ಎಷ್ಟಾಗುತ್ತೆ? ಎರಡು ಎರಡಲೆ ನಾಲ್ಕು, ನಾಲ್ಕು ಮೂರಲೆ 12, 12 ಇದರ ಮಸ ಆಗುತ್ತೆ. ಮಾಡಲ್ ಕ್ವಶನ್ ನೋಡೋಣ. 88, 56, 24ರ ಮಸ ಕಂಡುಹಿಡಿರಿ. ಆಪ್ಷನ್ ಕೆಳಗಡೆ ಇವೆ, ನೋಡಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ಮಾಡಲ್ ಕ್ವಶನ್ 120, 80, 60 ಇವುಗಳ ಮಸ ಕಂಡುಹಿಡೀರಿ. ಮಸ ಮೇಲೆ ಒಂದು ಕ್ವಶನ್ಸ್ ಬರಬಹುದು, ಹೇಳೋಕ್ಕಾಗಲ್ಲ. ನೆಕ್ಸ್ಟ್ ಕ್ವಶನ್ ನೋಡೋಣ, ಲಾಸ್ಟ್ ಕ್ವಶನ್. ಮ್ಯಾಥಮೆಟಿಕ್ಸ್ ವಿಭಾಗದಲ್ಲಿ ಲಾಸ್ಟ್ ಕ್ವಶನ್ ಬಂದುಬಿಟ್ಟು simplify 22 divided by 2 plus 5 minus 5 plus 25 minus 3 plus 2 into 2. Answer ಬಂದುಬಿಟ್ಟು ಎ ಆಪ್ಷನ್ 15, ಬಿ ಮೈನಸ್ 37, ಸಿ ಮೈನಸ್ 15, ಡಿ 37. ಆನ್ಸರ್ ಬಂದುಬಿಟ್ಟು ಡಿ 37. ಇವ್ನು ಬಿಡಿಸೋದು ಹೆಂಗಪ್ಪ ಅಂತಂದು ನಿಮ್ಗೆ ಈಜಿ ಮೆಥಡ್ ಹೇಳ್ಬಿಡ್ತೀನಿ. ಯಾವಾಗಲೂ ಡಿವೈಡೆಡ್ ಪಾರ್ಟ್ ಎರಡು ಸಂಖ್ಯೆಗಳನ್ನ ಫಸ್ಟ್ ಬಿಡಿಸ್ಕೊಂಬಿಡಿ. ನೆಕ್ಸ್ಟ್ ಇಂಟು ಪಾರ್ಟ್ ಯಾವ ಇರ್ತವೆ ಅವನಷ್ಟು ಬಿಡಿಸ್ಕೊಳ್ಳಿ. ನಂತರ ಪ್ಲಸ್ಸು ಮೈನಸ್ಸು ಬಿಡಿಸಿ ಕರೆಕ್ಟಾಗಿ ಆನ್ಸರ್ ಬರುತ್ತೆ. ಮಾಡಲ್ ಕ್ವಶನ್ಗಳು ಕೆಳಗಿವೆ, ಎರಡನ್ನೂ ನೀವು ಸಾಲ್ವ್ ಮಾಡಿ ಕಮೆಂಟಲ್ಲಿ ಎಷ್ಟು ಬರುತ್ತೆ ಆನ್ಸರ್ ಹೇಳಿ. ಇನ್ನು ಲಾಸ್ಟ್ ಡಿವಿಷನ್ಗೆ ಹೋಗೋಣ. ಪಾರ್ಟ್ 4 ಬಂದುಬಿಟ್ಟು ಲಾಜಿಕಲ್ ರೀಸನಿಂಗ್ ಕ್ವಶನ್. ಐದು ಕ್ವಶನ್ ಇರ್ತವೆ, 10 ಮಾರ್ಕ್ಸ್. ಕ್ವಶನ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವಶನ್ ಬಂದುಬಿಟ್ಟು 15, 17, 23, 35, 15, ನೆಕ್ಸ್ಟ್ ಅಂಕಿ ಯಾವುದಂತ ಕೇಳಿದ್ದಾರೆ. ಆಪ್ಷನ್ ನೋಡೋಣ. 77, 96, 81, 85. ಇನ್ನು ಬಿಡಿಸೋದು ಹೇಗೆ ಅಂತ ನೋಡೋದಾದರೆ ಸೊಲ್ಯೂಷನ್ ಬಂದುಬಿಟ್ಟು ಈ ಸಂಖ್ಯೆಯಂತ್ರ 15ರಂತ್ರ 17ಕ್ಕೆ ಪ್ಲಸ್ ಟು ಆಗಿದೆ. ನೆಕ್ಸ್ಟ್ 17 ಹತ್ರ 23ಕ್ಕೆ ಪ್ಲಸ್ 6 ಆಗಿದೆ. ಇವುಗಳ ಮಧ್ಯಂತರ ಈಗ ಕಂಡುಹಿಡಿಬೇಕಾಗುತ್ತೆ. ಎರಡು ಆದರೆ 1 ಇಂಟು 2 2 ಬಂತು. ಇನ್ನು 2 ಇಂಟು 3 ಮಾಡಿದರೆ 6 ಬಂತು. ಇನ್ನು ನೆಕ್ಸ್ಟ್ ನೋಡೋದಾದರೆ 3 ಇಂಟು 4 ಮಾಡಿದರೆ 12 ಬರುತ್ತೆ, ಅದಕ್ಕೆ ಗ್ಯಾಪ್ ಅಷ್ಟೇ ಇದೆ. 4 ಇಂಟು 5 ಮಾಡಿದರೆ 20, ಅದ್ರ ಗ್ಯಾಪ್ ಅಷ್ಟೇ ಇದೆ. ಇನ್ನು ನೆಕ್ಸ್ಟ್ 5 ಇಂಟು 6 ಮಾಡಿದರೆ 30, 55ಕ್ಕೆ ಪ್ಲಸ್ 30 ಮಾಡಬೇಕು. 85, D option correct. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ಲಾಜಿಕಲ್ ಕ್ವಶನಲ್ಲಿ ಸೆಕೆಂಡ್ ಕ್ವಶನ್, 72 ಅನುಪಾತ 18 ಅನುಪಾತ 56 ಅನುಪಾತ ನೆಕ್ಸ್ಟ್ ನಂಬರ್ ಏನಂತ ಕ್ವಶನ್ ಕೇಳಿದ್ದಾರೆ. ಎ 16, ಬಿ 22, ಸಿ 11, ಡಿ 10. ಸೊಲ್ಯೂಷನ್ ನೋಡೋಣ. 72 ಅನುಪಾತ 18, ಇವುಗಳ ಡಿಫ್ರೆನ್ಸ್ ಎಷ್ಟಿದೆ ನೋಡಬೇಕು, ಕಂಡುಹಿಡಿಯಬೇಕು. ಅದಕ್ಕೆ ನಾವೇನು ಮಾಡೋಣ? 7 plus 2 9, 9 into 2 18. Next ಇದೇ ಸೊಲ್ಯೂಷನ್ ಇಲ್ಲಿ ಅಪ್ಲೈ ಮಾಡೋಣ. 5 plus 6 11 into 2 22. ಆಪ್ಷನ್ದಲ್ಲಿದೆಯಾ? ಇದೆ. 22 ನಮ್ಮ ಕರೆಕ್ಟಾದ ಆನ್ಸರ್. ಇನ್ನು ಮಾಡಲ್ ಕ್ವಶನ್ ಕೆಳಗಡೆ ಇವೆ. ನೆಕ್ಸ್ಟ್ ಎರಡು ಮಾಡಲ್ ಕ್ವಶನ್ಗಳು ಕೊಟ್ಟಿದ್ದೀನಿ. 55 ಅನುಪಾತ 11 ಅನುಪಾತ 66 ಕ್ವಶನ್ ಮಾರ್ಕ್. ನೆಕ್ಸ್ಟ್ ಮೇಗಿನ ಥರ ಕ್ವಶನ್ದು 5 15 18 21 ಕ್ವಶನ್ ಮಾರ್ಕ್, ಎರಡು ಬಿಡಿಸಿ. ಥರ್ಡ್ ಕ್ವಶನ್ ಬಂದುಬಿಟ್ಟು ಅಚಿವರ್ಸ್ ಕೇಳಿದ್ದಾರೆ. ಈ ಕ್ವಶನ್ನು ಹೇಳ್ತೀನಿ ಕೇಳಿ, ದೊಡ್ಡದೆ ಅಂತ ಗಾಬರಿ ಆಗ್ಬೇಡಿ, ಹೇಳ್ತೀನಿ. ಈಜಿ ಮೆಥಡ್ ಹೇಳ್ತೀನಿ. ಒಂದು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಅದರ ಗರಿಷ್ಠ ಅಂಕಗಳು 40% ಅಂಕೆಗಳನ್ನು ಪಡೆಯುವುದು ಅವಶ್ಯಕತೆ. 40% ಪಡಲೇಬೇಕು. ಒಬ್ಬ ವಿದ್ಯಾರ್ಥಿಯು 73 ಅಂಕಗಳನ್ನು ಪಡೆದು ಕೇವಲ 27 ಅಂಕಗಳಿಂದ ಅನುತ್ತೀರ್ಣನ ಆಗಿರ್ತಾನೆ. ಪರೀಕ್ಷೆಯ ಗರಿಷ್ಠ ಅಂಕಗಳೆಷ್ಟು ಅಂತ ಕೇಳಿದ್ದಾನೆ. 27 ಮಾರ್ಕ್ಸ್ಲೆ ಫೇಲ್ ಆಗಿರ್ತಾನೆ. ಈಗ 27 73 ಕೂಡಿಸಿ. ಒಂದು ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಲು ಅದರ ಗರಿಷ್ಠ ಅಂಕಗಳು 40% ಅಂಕೆಗಳನ್ನು ಪಡೆಯುವುದು ಅವಶ್ಯಕ. ಒಬ್ಬ ವಿದ್ಯಾರ್ಥಿಯು 73 ಅಂಕೆಗಳನ್ನು ಪಡೆದು ಕೇವಲ 27 ಅಂಕಗಳಿಂದ ಅನುತ್ತೀರ್ಣ ಆಗಿರ್ತಾನೆ. ಪರೀಕ್ಷೆಯ ಗರಿಷ್ಠ ಅಂಕಗಳೆಷ್ಟು? ಇಂಥ ಕ್ವಶನ್ ದೊಡ್ಡದೈತಿ ಅಂತ ತಲೆ ಕೆಡಿಸ್ಬೇಡ್ರಪ್ಪ, ಫುಲ್ ಈಸಿ ಮೆಥಡ್ ಹೇಳ್ತೀನಿ ಕೇಳ್ರಿ. ಈಗ ಕೊಟ್ಟಿರೋ 73 ಪ್ಲಸ್ 27 ಮಾಡಿದ್ರೆ 100 ಆತು. 100 ಡಿವೈಡೆಡ್ ಬೈ ಕೊಟ್ಟಿರೋ ಪರ್ಸೆಂಟನ್ನು ಡಿವೈಡೆಡ್ ಬೈ ಮಾಡಿದರೆ ಬರುತ್ತೆ ಆನ್ಸರ್ 25. ಅದು ಇದೆಯಲ್ಲ, ಇದೇ ರೈಟ್ ಆದ ಆನ್ಸರ್. ಹೀಗೆ ಕ್ವಶನ್, ಈ ಕ್ವಶನ್ ವೆರಿ ವೆರಿ ಇಂಪಾರ್ಟೆಂಟ್. ಹೋದ ಸಲನೂ ಹಚ್ಚಿ ಸಲ ಕೇಳಿದಾನೆ ಈ ಕ್ವಶನ್ನ. ಇಂಥ ಕ್ವಶನ್ಗಳು ಬರ್ತವೆ ಒಂದಾದರೂ. ನೆಕ್ಸ್ಟ್ ಹೆಚ್ಚಿನ ವಿಡಿಯೋ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.